ನಮಸ್ತೆ ತಮಗೆಲ್ರಿಗೂ. ನಾನು ಮಾರಿಕಾಂಬಾ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀನಿ. ಮೊನ್ನೆ ಶುಕ್ರವಾರ ದಿನ ಹೋಗಿರುವಂಥದ್ದು. ದೇವಸ್ಥಾನದ ಹತ್ತಿರ ಕಾಣ್ತಾ ಇದೆ ನಿಮಗೆ, ಪಕ್ಕದಲ್ಲಿ ಹೊಳೆ ಕಾಣ್ತಾ ಇದೆ. ನಾನು ರಿಕ್ಷಾ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇದು ಕೋಟೆಕೆರೆ ಅಂತ ಹೆಸರು, ನದಿ ಹೆಸರು, ಕೆರೆ ಹೆಸರು ಅದು. ಬಹುಶಃ ತುಂಬ ಜನ ಇಲ್ಲಿ ಸ್ನಾನವನ್ನು ಸಹಿತ ಮಾಡ್ತಾರೆ. ಈಗ ಸ್ವಲ್ಪ ಕಡಿಮೆ ಆಗಿದೆ, ಜನ ಇಲ್ಲಿ ಸ್ನಾನ ಮಾಡಿಕೊಂಡು ತಾಯಿ ದರ್ಶನವನ್ನು ಮಾಡೋದು ತುಂಬ ಕಡಿಮೆ. ಆದರೆ ಬೆಳಿಗ್ಗೆ ವಾಕ್ ಬರ್ತಾರೆ, ಆಮೇಲೆ ಈಜಲಿಕ್ಕೆ ಬರ್ತಾರೆ. ಇಲ್ಲಿ ನಾನು ಮುಂದೆ ಮಾರಿಕಾಂಬಾ ದೇವಿ ದೇವಸ್ಥಾನ ಕಾಣ್ತಾ ಇದೆ ನಿಮಗೆ. ನಾನು ಒಳಗಡೆ ಹೋಗಿಲ್ಲ, ಹೊರಗಡೆಯಿಂದ ವಿಡಿಯೋನ ಮಾಡಿದ್ದೀನಿ. ನಾನು ಇಲ್ಲಿ ಹೂವನ್ನು ಖರೀದಿ ಮಾಡಬೇಕಾಗಿತ್ತು, ಹೂ ಖರೀದಿ ಮಾಡ್ತಾ ಇದ್ದೀನಿ. 50 ರೂಪಾಯಿ ಹೂವನ್ನು ತೊಗೊಂಡಿದ್ದೀನಿ. ಯಾಕೆ ಹೂ ತೊಗೊಂಡಿದ್ದೀನಿ ಅಂದರೆ, ನಾನು ಒಬ್ಬರ ಮನೆಗೆ ಹೋಗ್ತಾ ಇದ್ದೀನಿ, ಬರೀ ಕೈಯಲ್ಲಿ ಹೋಗಬಾರ್ದು, ಮುತ್ತೈದೆಯನ್ನು ಮಾತಾಡ್ಸೋಕ್ಕೆ ಅಂತ ನಾನು ಹೂವನ್ನು ತಗೋತೀನಿ. ನಾನು ಯಾವಾಗಲೂ ಮಾರಿಗುಡಿಗೆ ಬಂದರೆ ಹೂವನ್ನು ಖರೀದಿ ಮಾಡೋದು ಇದೇ ಅಂಗಡಿಯಲ್ಲಿ. ಬಹುಶಃ ಚೇಂಜ್ ಇಲ್ಲದೇ ಇದ್ದರೂ ಸಹಿತ ಅವರು ಬೇಡ ಬಿಡಿ, ಈಗ ಕೊಡೋದು ಬೇಡ, ಯಾವಾಗಾದರೂ ತಂದು ಕೊಡಿ ಅಂತ ಹೇಳೋದು ಇದೆ. ಆದರೆ ಯಾವತ್ತೂ ಅವರು ಹೂವನ್ನು ಅದು ಹಣ ಬಾಕಿ ಇಟ್ಟು ಬಂದ ದಿನವೇ ಇಲ್ಲ ನಾನು. ಈಗ ನೋಡಿ, ನಿಮಗೆ ಪಕ್ಕದಲ್ಲಿ ಕಾಣ್ತಾ ಇದೆ, ನಾನು ಯಾರ ಮನೆಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀನಿ. ನೋಡಿ, ಅಲ್ಲಿ ಉಡುಪಿ ಹೋಟೆಲ್ ಶ್ರೀ ರಾಘವೇಂದ್ರ ಅಂತ ಇದೆ. ಇದನ್ನು ನಡೆಸ್ತಿರುವಂಥವರ ಮನೆಗೆ ಹೋಗ್ತಾ ಇದ್ದೀನಿ. ನನ್ನ ಸಬ್ಸ್ಕ್ರೈಬರು ಜೊತೆಗೆ ಏನಂದರೆ ಈಗ ತುಂಬ ಆತ್ಮೀಯರು, ಬಹುಶಃ ರಿಲೇಷನ್ ಅಂತಲೂ ಹೇಳ್ಬೋದು. ಯಾಕಂದರೆ ನನ್ನ ತಾಯಿ ಮನೆಯವರು, ನಾ ಎಲ್ಲರ ಹತ್ರ ನಮ್ಮ ರಿಲೇಷನ್ ಅಂತಲೇ ಹೇಳ್ತೀನಿ. ಅವ್ರ ಮನೆ ಮಹಾಲಕ್ಷ್ಮಿ, ವೈಭವಲಕ್ಷ್ಮಿ ಪೂಜೆಗೆ ಹೋಗಿದ್ದೀನಿ. 2 ವರ್ಷದಿಂದ ಕರೀತಾ ಇದ್ದರು, ನನಗೆ ಹೋಗೋಕ್ಕಾಗ್ತಾ ಇರಲಿಲ್ಲ. ಈ ಸಲ ಮಾತ್ರ ಉದ್ದೇಶಪೂರ್ವಕ ಪ್ರಯತ್ನ ಪಟ್ಟು ಹೋಗಿದ್ದೀನಿ. ಮಳೆ ಅಂದರೆ ಮಳೆ, ಆದರೂ ನಾನು ರಿಕ್ಷಾ ಮಾಡಿಕೊಂಡು ಅವ್ರ ಮನೆಗೆ ಹೋಗಿದ್ದೀನಿ. ತುಂಬ ಖುಷಿಯಾಗಿದೆ. ತುಂಬ ಹೊತ್ತು ಮಾತಾಡ್ತಾ ಕೂತ್ಕೊಂಡಿದ್ದೀವಿ. ಅವರು ಅರಿಶಿಣ ಕುಂಕುಮಕ್ಕೆ ಅವರಿವರು ಬರ್ತಾನೇ ಇದ್ದಾರೆ. ಆದರೂ ತುಂಬ ಒಂದು 2 ತಾಸು 3 ತಾಸು ಅವ್ರ ಮನೇಲಿದ್ದೀನಿ. ತುಂಬ ಖುಷಿಯಾಗಿದೆ. ನಾನು ಪ್ರಥಮ ಬಾರಿಗೆ ನಾನು ಒಬ್ಬ ನನ್ನ ಸಬ್ಸ್ಕ್ರೈಬರ್ ಮನೆಗೆ ಅಂತ ಹೋಗ್ತಾ ಇರೋದು. ನಮ್ಮದು ಹೆಚ್ಚಾಗಿ ಕನ್ನಡ, ಇಲ್ಲಿ ಕನ್ನಡ ಅಲ್ಲ, ನಾನು ಈ ಶುದ್ಧ ಕನ್ನಡ ಮಾತಾಡ್ತೀವಲ್ಲ ಅದಲ್ಲ. ನಮ್ಮಿಬ್ಬರು ಒಂದೇ ಊರಾಗಿದ್ದಕ್ಕೆ, ಒಂದೇ ಭಾಷೆ ಆಗಿದ್ದಕ್ಕೆ, ಒಂದೇ ಕಾಸ್ಟ್ ಆಗಿರೋದಕ್ಕೆ ನಾವು ಹೆಚ್ಚಾಗಿ ಮಾತಾಡೋದು ಹೋಯ್ತ್ಯಾ ಬತ್ತ್ಯಾ, ಯಾವಾಗ ಬತ್ತೆ, ಯಾವಾಗ ಹೋತೆ, ಇದೇ ಮಾತಾಡೋದು ನಾವು. ನಮ್ಮ ಜನ ಸಿಕ್ಕಿದ ತಕ್ಷಣ ನಾವು ಹಾಗೆ ಮಾತಾಡೋದು. ಈ ಶುದ್ಧವಾದ ಕನ್ನಡವನ್ನು ನಾವು ಮಾತಾಡೋದಿಲ್ಲ. ತುಂಬ ಹೊತ್ತು ಅದೇ ಭಾಷೆಯಲ್ಲಿ ಮಾತುಗಳಾಯಿತು ನಮಗೆ. ನೋಡಿ, ಇಲ್ಲಿ ರಾಯರ ಫೋಟೋ ಇದನ್ನು ಇದು ಮಾಡೋಕ್ಕಾಗಿಲ್ಲ, ಯಾಕಂದರೆ ಅವರು ಬೇರೆ ಮಂಟಪ ಮಾಡಿದರು, ಸ್ವಲ್ಪ ಅದು ಮುಸ್ಕಾಗಿ ಕಾಣ್ತಾ ಇತ್ತು ಫೋಟೋ ಹೊಡೆದಾಗ. ಹಾಗಾಗಿ ನಾನೇನು ಮಾಡಿದೆ, ಅದನ್ನು ನಾನು ಇಲ್ಲಿ ತೋರಿಸ್ತಾ ಇಲ್ಲ. ತುಂಬ ಸುಂದರವಾಗಿ ಮಾಡಿದರು, ಅವ್ರ ಮಗಳು ಮಾಡಿರೋದು. ತುಂಬ ಚಂದವಾಗಿ ಅಲಂಕಾರವನ್ನು ಮಾಡಿದರು ಮಹಾಲಕ್ಷ್ಮಿಗೆ. ಅಂತೂ ಪ್ರಥಮವಾಗಿ ಒಂದು ಫಂಕ್ಷನ್ನಿಗೆ ಹೋಗಿದ್ದೆ ನಾನು. ಪ್ರಥಮವಾಗಿ ನಮ್ಮೂರಲ್ಲಿ ಒಂದು ಫಂಕ್ಷನ್ನಿಗೆ ಹೋಗಿದ್ದೆ. ಇದು ಅರಿಶಿನ ಕುಂಕುಮಕ್ಕೆ ಅಂತ ಬಂದಿರೋದು. ಇದು ನಾನು ಅಷ್ಟು ಸಿರ್ಸಿಯಲ್ಲಿ ತುಂಬ ಜನರ ಇದಿದೆ, ಬನ್ನಿ ಮೇಡಮ್, ನಮ್ಮ ಮನೆಗೆ ಬನ್ನಿ ಅಮ್ಮ, ನಮ್ಮ ಮನೆಗೆ ಬನ್ನಿ ಅಮ್ಮ ಅಂತ. ನೋಡಬೇಕು ಸದ್ಯ ಎಲ್ಲೆಲ್ಲೆಲ್ಲ ಹೋಗೋಕ್ಕಾಗತ್ತೆ ಎಲ್ಲ ಖಂಡಿತವಾಗಿ ಹೋಗಿ ಬಂದಿರಬೇಕು. ಕೆಲವರಿಗೆ ಮಾತು ಸಹಿತ ಕೊಟ್ಟಿದ್ದೀನಿ, ಬರ್ತೀನಿ ಖಂಡಿತ ಬರ್ತೀನಿ ಅಂತ. ಹೋಗಿ ಬರಬೇಕು. ಹಾಗಾಗಿ ನಾನು ಇವ್ರ ಮನೆಗೆ ಹೋಗಿದ್ದೀನಿ, ತುಂಬ ಖುಷಿಯಾಗಿದೆ ನನಗೆ ಇವ್ರ ಮನೆಗೆ ಹೋಗಿದ್ದಕ್ಕೆ. ಸಂಜೆ ಊಟ ಮಾಡಿಕೊಂಡು ಸಹಿತ ಹೋಗಿ ಅಂತ ಹೇಳಿದರು. ನಾನು ಊಟಕ್ಕೆ ನಿಲ್ಲಿಲ್ಲ ಅವ್ರ ಮನೆಯಲ್ಲಿ. ತುಂಬ ಮಳೆ ಜೊತೆಗೆ ಏನಂದರೆ ಅರಿಶಿನ ಕುಂಕುಮ ಅಂದ ತಕ್ಷಣ ಎಲ್ಲ ತುಂಬ ಜನ ಬರ್ತಾರೆ ಪಾಪ. ಅವ್ರಿಗೆ ಉಡಿ ಕೊಡಬೇಕು, ಅವರನ್ನು ಮಾತಾಡಿಸ್ಕೋಬೇಕು, ಎಲ್ಲ ಮಾಡಬೇಕು. ಬಂದವರಿಗೆಲ್ಲನೂ ನನ್ನ ಪರಿಚಯ ಮಾಡಿಕೊಡ್ತಾಯಿದ್ರು. ಹಾಗಾಗಿ ಅವ್ರ ಮನೇಲಿ ತುಂಬ ಹೊತ್ತಿಲ್ಲ, ನಾನು ಒಂದೆರಡು ತಾಸಿದ್ದೆ, ಹಾಗೆ ಬಂದೆ. ಬಹುಶಃ ನಾವು ಇಬ್ಬರೇ ಇದ್ದಿದ್ದರೆ ಇನ್ನೂ ಮಾತುಗಳು ಹೆಚ್ಚಾಗಿರ್ತಿತ್ತು. ನಮ್ಮದೇ ಭಾಷೆಯಲ್ಲಿ, ನಮ್ಮದು ಹೊಯ್ಕೋ ಬರ್ಕೋ ಆತ್ತ ಬತ್ತ ಹೊತ್ತ ಇಷ್ಟೇ, ಇದೇ ಇದೇ ಭಾಷೆಯಲ್ಲಿ ಮಾತಾಡ್ತಿದ್ವೇನೋ. ಅದು ತುಂಬ ಜನ ಬರ್ತಾಯಿದ್ರು. ಆ ಕಾರಣಕ್ಕೆ ನಾನು ಏನು ಮಾಡಿದ್ದೀನಿ, ಭಾಳ ಹೊತ್ತು ನಿಲ್ಲಿಲ್ಲ ಅವ್ರ ಮನೆಯಲ್ಲಿ, 2 ತಾಸು ಹೆಚ್ಚಾಯಿತು. ತುಂಬ ಮಳೆ ಇತ್ತು, ಆ ಮಳೆಯಲ್ಲೂ ಕೊನೆಗೆ ಆಮೇಲೆ ನಾನು ವಾಪಸ್ ಮನೆಗೆ ಆಗಿದ್ದೀನಿ. ತುಂಬ ತುಂಬ thank you ನಿಮಗೆಲ್ಲರಿಗೂ.